ಒಂದೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂದ ಇಡೀ ಮ್ಯಾಚ್ನ ನಮ್ಮ RCB ಉಡಾಯಿಸ್ಕೊಳ್ತು ಅಂತಾನೆ ಹೇಳ್ಬೋದಾಗಿದೆ. ಇವತ್ತಿನ ಮ್ಯಾಚಲ್ಲಿ ಜಸ್ಟ್ SRH ಜೊತೆಗೆ ಆ ರೀತಿ ಕ್ವಿಕ್ ಸ್ಟಾರ್ಟ್, ಅದೇ ರೀತಿಯಾಗಿ ಕನ್ಸಿಸ್ಟೆನ್ಸಿಯಾಗಿ ರನ್ಸ್ನ ಓವರ್ ಬೈ ಓವರ್ ರನ್ ಮಾಡ್ತಾ ಇದ್ರು ಕೂಡ ನಮ್ಮ RCB ಯಾವ ರೀತಿ 14 ಓವರ್ ನಂತರ ಯಾವ ರೀತಿ ನಮ್ಮ RCB ಎಡವುತ್ತು, ಅದೇ ರೀತಿಯಾಗಿ ಸ್ಟಾರ್ಟಿಂಗ್ ಆಫ್ the innings ಯಾವ ರೀತಿ ಆಟ ಆಡಿತ್ತು ಮತ್ತು ಬೌಲಿಂಗಲ್ಲೂ ಸ್ವಲ್ಪ ವೀಕ್ನೆಸ್ ನಮ್ಮ RCB ಇವತ್ತಿನ ಮ್ಯಾಚಲ್ಲಿ ಪ್ರೂವ್ನ ಮಾಡ್ಕೊಳ್ತು. ಅದು ಎಲ್ಲಿ ಮಿಸ್ಟೇಕ್ಗಳನ್ನ ಮಾಡ್ಕೊಳ್ತು, ಅದೇ ರೀತಿ ಇವತ್ತಿನ ಮ್ಯಾಚ್ ಸೋಲಿಕ್ಕೆ ಮೇನ್ ಕಾರಣ ಏನು ಅಂತ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮತ್ತು ಹೊಸ ಇದೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ RCB vs SRH ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ನಮ್ಮ RCB ಅಂತೂ ಸೋತದಂತೂ ಆಯಿತು. ಸೋತದಷ್ಟು ಬಿಗ್ ಮಾರ್ಜಿನ್ 42 ರನ್ನಿಂದ ಹ್ಯೂಜ್ ಮಾರ್ಜಿನ್ ಸೋತಿದೆ. ಅದೇ ರೀತಿಯಾಗಿ ರನ್ ರೇಟ್ ಕೂಡ ಮೈನಸ್ ಆಗಿರಬೇಕು ನನ್ನ ಪ್ರಕಾರ. ಇನ್ನೂ ಕೂಡ ಪಾಯಿಂಟ್ಸ್ ಟೇಬಲ್ ಇನ್ನೂ ಕೂಡ ಕೊಡಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಜಸ್ಟ್ ಫಿಫ್ತ್ ಸೆಕೆಂಡಲ್ಲಿ ಆಗಿದ್ದಷ್ಟೇ ಬಿಟ್ಟರೆ ನಮ್ಮ RCB main ಆಗಿ ಇಲ್ಲಿ ಬೌಲಿಂಗಲ್ಲಿ ಸಿಕ್ಕಾಪಟ್ಟೆ ವೀಕ್ನ ಅನುಭವಿಸಿದೆ ಇವತ್ತಿನ ಮ್ಯಾಚಲ್ಲಿ ಅಂತ ನೋಡ್ತಾ ಇದ್ದೆ. ಆ ರೀತಿ ಬಿಗ್ ಸ್ಟೇಡಿಯಂ ಅಲ್ಲಿ ಇಷ್ಟೊಂದು ಹ್ಯೂಜ್ ರನ್ಸ್ನ ಟಾರ್ಗೆಟ್ ಸೆಟ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು. ನಮ್ಮ RCB ಇವತ್ತು ಟಾಸ್ನ ವಿನ್ ಆದಂತ ರಜತ್ ಅವರು ಇಲ್ಲದೆ ಇದ್ರು ಕೂಡ ಜಿತೇಶ್ ಅವರ ಕ್ಯಾಪ್ಟನ್ಸಿಲಿ ಜಿತೇಶ್ ಅವರು ಟಾಸ್ನ ವಿನ್ ಹಾಕೊಂಡು ಚೇಸಿಂಗ್ನ ಆಯ್ಕೆ ಮಾಡ್ಕೊಂಡ್ರು ಅಲ್ಲಿ ಆ ಪಿಚ್ಚಲ್ಲಿ. ನನ್ನ ಪ್ರಕಾರ ಸ್ವಲ್ಪ ಏನಾದರೂ ಚೇಸಿಂಗ್ ಏನಾದರೂ ಕಮ್ಮಿ ಒಂಥರ 200 ರನ್ ಹತ್ತತ್ರ ಇದ್ದದನ್ನ RCB ನನ್ನ ಪ್ರಕಾರ ಚೇಸಿಂಗ್ ಮಾಡ್ತಿತ್ತೇನೋ ಅಂತ ಅನ್ನಿಸ್ತಾ ಇತ್ತು. ಆದ್ರೂ ಕೂಡ 235 ರನ್, ಲಿಟ್ರಲಿ 232 ರನ್ ಸಿಕ್ಕಾಪಟ್ಟೆ ಹ್ಯೂಜ್ ಮಾರ್ಜಿನ್ ಆಯ್ತು ಅಂತಾನೆ ಹೇಳ್ಬೋದು. ಅದು ಯಾವುದೇ ಪಿಚ್ಚಲ್ಲಿ ಆದ್ರೂ ಕೂಡ ಚೇಸ್ ಡೌನ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇತ್ತು. ಅದು ಕೂಡ ಕ್ವಿಕ್ ಸ್ಟಾರ್ಟ್, ಯಾವ ರೀತಿ ಸ್ಟಾರ್ಟ್ ಅಂತ ಹೇಳಿದ್ರೆ ಪವರ್ ಪ್ಲೇಲಿ 72 74 ರನ್ ನಮ್ಮ RCB score ಮಾಡಿರೋದು. 232 ರನ್ ಟಾರ್ಗೆಟ್ ಹೊರಟಂತವ್ರು. ಅಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಕಡೆ ಅಂತೂ ಒಂದ್ ಕಡೆ ಕೊಚ್ಕೊಂಡು ಟಾಪ್ ನಂಬರ್ 3 ಅಲ್ಲಿ ಬಂದಂತ ಕಿಶನ್ ಅವರಂತೂ ಒಂದ್ ಕಡೆ ಕೊಚ್ಕೊಂಡು ನಿಂತ್ಕೊಂಡಿದ್ದಂತಾನೆ ಹೇಳ್ಬೋದಾಗಿದೆ. ಒಂದ್ ಕಡೆ ವಿಕೆಟ್ ಕೂಡ, ಒಂದ್ ಕಡೆ ಹಿಟ್ಟಿಂಗ್ ಎಲ್ಲ ಕೂಡ ಬಂದವರೆಲ್ಲ ಸನ್ರೈಸರ್ಸ್ ಹೈದರಾಬಾದ್ ನಲ್ಲಿ ಬಂದವರೆಲ್ಲ ಒಂಥರ 180 190 ಸ್ಟ್ರೈಕ್ ರೇಟ್ ಅಲ್ಲಿ ಹಿಟ್ಟಿಂಗ್ ಮಾಡಿದವ್ರು ಅಂತಾನೆ ಹೇಳ್ಬೋದಾಗಿದೆ. ಅಭಿಷೇಕ್ ಶರ್ಮಾ ಅವರು ಕೂಡ ಕ್ವಿಕ್ ಸ್ಟಾರ್ಟ್ 200 ಸ್ಟ್ರೈಕ್ ರೇಟ್ ಅಲ್ಲಿ 3 6 3 ಬೌಂಡ್ರಿ 17 ಬಾಲ್ 34 ರನ್ ಹೊಡೆದಿರೋದಂತಾನೆ ಹೇಳ್ಬೋದಾಗಿದೆ. ಹೆಡ್ ಅವರು ಕೂಡ 17 ರನ್ ಹೊಡೆದಿರೋದು. ಅದೇ ರೀತಿ ಕಿಶನ್ ಅವರು not out 94 run ಹೊಡೆದಿರೋದಂತಾನೆ ಹೇಳ್ಬೋದಾಗಿದೆ. ಕ್ಲಾಸನ್ ಅವರು ಕೂಡ ಅಲ್ಲಿ ಚಿಕ್ಕ ಪುಟ್ಟ ಕಾಂಟ್ರಿಬ್ಯೂಷನ್ ಇಂದಾನೆ ಇವರು ಒಳ್ಳೆ ಸ್ಕೋರ್ ಬೋರ್ಡ್ ನ ಮಾಡ್ಲಿಕ್ಕಾಯ್ತು ಅಂತಾನೆ ಹೇಳ್ಬೋದಾಗಿದೆ. ಸನ್ರೈಸರ್ಸ್ ಹೈದರಾಬಾದ್ 231 ರನ್ 32 ರನ್ ಟಾರ್ಗೆಟ್ ಕೊಟ್ಟಂತ ಈ ಸನ್ರೈಸರ್ಸ್ ಹೈದರಾಬಾದ್ ನಮ್ಗೆ RCB ಕಡೆ ಅಷ್ಟೊಂದು ಬೌಲಿಂಗ್ ಅಲ್ಲಿ ಕಾಂಟ್ರಿಬ್ಯೂಷನ್ ಕೊಡದೆ ಎಲ್ಲ ಕೂಡ ಎಕಾನಮಿಕಲ್ ಆಗಿ ಅಂತೂ ಯಾರು ಕೂಡ ಇಲ್ಲ ಅಂತಾನೆ ಹೇಳ್ಬೋದಾಗಿದೆ. ಎಲ್ಲ ಕೂಡ ಹ್ಯೂಜ್ ರನ್ಸ್ ನೇ ಸ್ಕೋರ್ ಬೋರ್ಡ್ ಮಾಡಿರೋದು. ಇಲ್ಲಿ ಮೇನ್ ಆಗಿ ಜಿತೇಶ್ ಶರ್ಮಾ ಅವ್ರು ಒಂದು ಮಳ್ಳಿ ಏನ್ ಮಾಡೋದಂತ ಹೇಳಿದೆ ನನ್ನ ಪ್ರಕಾರ, ಇಲ್ಲಿ ಸುಯಶ್ ಶರ್ಮಾ ಅವ್ರು ಕೊಡುವಂತ ಸಂದರ್ಭದಲ್ಲಿ ಶೆಫರ್ಡ್ ಅವ್ರಿಗೆ ಕೊಟ್ಟಿದ್ದಾದ್ರೆ ಒಳ್ಳೇದಾಗ್ತಿತ್ತು. ಯಾವ ರೀತಿಯಲ್ಲಿ ಪ್ಯಾಟ್ ಕಮಿನ್ಸ್ ಅವರು ಇಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಅವ್ರನ್ನ ಬಳಸ್ಕೊಂಡ್ರು, ಅದೇ ರೀತಿಯಾಗಿ ಇಲ್ಲಿ ಏನಾದ್ರು ಶೆಫರ್ಡ್ ಅವ್ರಿಗೆ ಕೊಟ್ಟಿದ್ದಾದ್ರೆ ನನ್ನ ಪ್ರಕಾರ ಒಂದು 200 ಒಳಗೆ ಇಡಬಹುದಾಗಿರುವಂತ ಸಾಧ್ಯತೆ ಇತ್ತು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ.
ಯಶ್ ದಯಾಲ್ ಅವ್ರಿಗೂ ಕೂಡ ಹೊಡೆದಿರೋದು, ಭುವನೇಶ್ವರ್ ಕುಮಾರ್ ಅವ್ರಿಗೂ ಹೊಡೆದಿರೋದು, ಎಂಗಿಡಿ ಅವ್ರಿಗೂ ಹೊಡೆದಿರೋದು, ಸುಯಶ್ ಶರ್ಮಾ ಅವ್ರಿಗಂತೂ ಕೇಳುವಾಗೆ ಇಲ್ಲ, ಕೃಣಾಲ್ ಪಾಂಡ್ಯ ಅವ್ರಿಗೆ ಹೊಡೆದಿರೋದು. ಸ್ವಲ್ಪ ಶೆಫರ್ಡ್ ಅವ್ರು ಮಾತ್ರ 2 ಓವರ್ಗೆ 14 ರನ್ ಅಷ್ಟೇ ಬಿಟ್ಟರೆ ನನ್ನ ಪ್ರಕಾರ ಶೆಫರ್ಡ್ ಅವ್ರಿಗೆ ಕೊಟ್ಟದ್ದನ್ನ ನಮ್ಮ RCB ಏನಾದ್ರು 200 ರನ್ ಒಳಗೆ ಇಟ್ಕೊಳ್ಬಹುದಾಗಿತ್ತು ಅಂತ ಅನ್ನಿಸ್ತಿತ್ತು. ಮೇನ್ ಆಗಿ ಕಿಶನ್ ಅವರು ಆಲ್ 360 ಡಿಗ್ರಿ ಶಾಟ್ಸ್ ಗಳನ್ನ ಪ್ರೊವೈಡ್ ಮಾಡ್ತಿರೋದು. ಎಲ್ಲ ಬೌಲರ್ಸ್ಗಳು ಕೂಡ ವಾಂಚದ್ ಮೇನ್ ಆಗಿ ಕಿಶನ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಇಶಾನ್ ಕಿಶನ್ ಅಂತೂ ಸಪ್ಲಸ್ ಫಾರ್ಮ್ ಅಲ್ಲಿ ಹೋದ್ ಬಾರಿ ಮುಂಬೈ ಇಂಡಿಯನ್ಸ್ ಜೊತೆ ಇರ್ಬೇಕಿದ್ದು ನಮ್ಮ RCB ಮೇಲೆ ಆಟ ಆಡಿದ್ದು, 99 ರನ್ಸ್ ಔಟ್ ಆಗಿರೋದು. ಇಲ್ಲೂ ಕೂಡ not out ಹಾಕೊಂಡು 94 ರನ್ಸ್ ಹೊಡೆದಿರೋದು ಅಂತಾನೆ ಹೇಳ್ಬೋದಾಗಿದೆ. ಒಟ್ಟು ನಮ್ಮ RCB 232 run target ಬಂದಂತ ನಮ್ಮ RCB team Virat Kohli ಅದೇ ರೀತಿಯಾಗಿ ಫಿಲ್ ಸಾಲ್ಟ್ ಹೋಗಿ ಜೀವದಾನದ ಮೇಲೆ ಜೀವದಾನ. ಎಸ್, ಅಂದ್ರೆ ಅದೃಷ್ಟ ನಮ್ಮ RCB ಕಡೆ ಇತ್ತು ಮೇನ್ ಆಗಿ ಪವರ್ ಪ್ಲೇ ಅಂತ ನೋಡ್ತಾ ಇದ್ರೆ. ಫಿಲ್ ಸಾಲ್ಟ್ ಅವ್ರಿಗೂ ಕೂಡ ಕ್ಯಾಚಸ್ ಡ್ರಾಪ್ ಆಗಿರೋದು, ಅದೇ ನೋಬಾಲ್, ಅದು ಕೂಡ ನೋಬಾಲ್ ಅದೇನು ಅಂತ ನಾಳೆ ಗೊತ್ತಾಗತ್ತೆ. ಮೇನ್ ಆಗಿ ನಾಳೆ ಮತ್ತೊಂದು ಸಪ್ರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನೋಬಾಲ್ ಆಗಿತ್ತು ಮೊದಲೇದಾಗಿ ಕೊಟ್ಟದ್ದು, ಅದರ ನಂತರ ಅಂತೂ ನೋಬಾಲ್ ಅಂತ ಹೇಳ್ಕೊಂಡು ಪರಿಗಣನೆ ಮಾಡ್ಕೊಂಡು ಮತ್ತೊಂದು ಜೀವದಾನ ಕೊಟ್ಟು 50 ಕೂಡ ಕಂಪ್ಲೀಟ್ ಮಾಡಿದ್ರು. ವಿರಾಟ್ ಕೊಹ್ಲಿ ಅವರು ಕೂಡ 50 ರನ್ ಅಲ್ಲಿ 43 ರನ್ಗೇನೋ ಕಟ್ ಶಾಟ್ ಹೊಡೆಯಲಿಕ್ಕೆ ಹೋಗ್ಕೊಂಡು ಅಲ್ಲಿಂದ ವಿಕೆಟ್ ಗೇಮ್ ಚೇಂಜ್ ಆಗಿರೋದು. ಅದ ನಂತರ ಕೂಡ ಮಯಾಂಕ್ ಅಗರ್ವಾಲ್ ಅವ್ರು ಬಂದ್ರು, ಬಂದ ಪುಟ್ಟ ಹೋದ ಪುಟ್ಟ ಅನ್ನೋ ತರ ಸಿಕ್ಕಾಪಟ್ಟೆ ರಜತ್. ಅದೇ ರೀತಿ ಮಯಾಂಕ್ ಅಗರ್ವಾಲ್ ಅವರಿಂದ ಏನಾದ್ರೂ ಬ್ಯಾಟರ್ಸ್ಗೆ ಬೋಲ್ ಸಿಕ್ಕಾಪಟ್ಟೆ ಕಮ್ಮಿ ಇದ್ದದ್ದಾದ್ರೆ ಎಷ್ಟು 10 ಬಾಲ್ಗೇನೋ 11 ರನ್ ಏನೋ ಮಯಾಂಕ್ ಅಗರ್ವಾಲ್ ಅವರು, 15 ಬಾಲ್ಗೆ 16 ರನ್ ಏನೋ ನನ್ನ ಪ್ರಕಾರ ರಜತ್ ಪಾಟೀದಾರ್ ಅವರು ಹೊಡೆದಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. 16 ಬಾಲ್ಗೆ 18 ರನ್ ಅಂದ್ರೆ ಸಿಕ್ಕಾಪಟ್ಟೆ ಇವರಿಬ್ಬರ 26 ಬಾಲ್ ಏನಾದ್ರು ಇದ್ದದ ನಮ್ಮ RCB 150 runs ಯಾರಾದ್ರು ಹ್ಯೂಜ್ ಸ್ಟ್ರೈಕ್ ರೇಟ್ ಅಲ್ಲಿ ಹೊಡೆಯೋರು ಇದ್ದದ್ದಾದ್ರೆ ಈಸಿಯಾಗಿ ವಿನ್ ಆಗುವಂತ ಮ್ಯಾಚ್ ಆಗಿತ್ತು ಅಂತಾನೆ ಹೇಳ್ಬೋದು ನಮ್ಮ RCBಗೆ. ಮೇನ್ ಆಗಿ ಅಲ್ಲಿ ಸ್ಟ್ರೈಕ್ ರೇಟ್ ಇಂಪ್ರೂವ್ಮೆಂಟ್ ಮತ್ತೆ ಅಲ್ಲಿ ವಿಕೆಟ್ ಕಾಪಾಡ್ಕೊಳ್ಬೇಕಾಯ್ತು. ಮತ್ತೆ ಜಿತೇಶ್ ಶರ್ಮಾ ಅದೇ ರೀತಿಯಾಗಿ ರಜತ್ ಪಾಟೀದಾರ್ ಅವರು ಕೂಡ ಅವರಿಬ್ರು ಕೂಡ ಒಂಥರ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡ್ತಿರ್ಬೇಕು. ಅಲ್ಲೊಂದು ರನ್ನಿಂಗ್ ರನ್ಔಟ್ ಆಗಿರೋದು ಮೇನ್ ಆಗಿ ಅಲ್ಲಿ ಪರಿಗಣನೆ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಫಿಲ್ ಸಾಲ್ಟ್ ಅವರು 62 ರನ್, ಅದೇ ರೀತಿ ವಿರಾಟ್ ಕೊಹ್ಲಿ ಅವರು 43 ರನ್ ಹೊಡೆದಿರೋದು. ಇವರಿಬ್ಬರದೇ ಮೇನ್ ಓಪನಿಂಗ್ ಜೋಡಿ ಆಗಿರೋದು ನಮ್ಮ RCB ಕಡೆ ನೋಡ್ತಾ ಇದ್ರೆ. ಜಿತೇಶ್ ಶರ್ಮಾ ಅವರು ಒಂದು 24 ರನ್ ಕಾಂಟ್ರಿಬ್ಯೂಷನ್ ಅಷ್ಟು ಬಿಟ್ರೆ ಮತ್ತೆ ಯಾರಿಂದನೂ ಕೂಡ ಕಾಂಟ್ರಿಬ್ಯೂಷನ್ ಬರ್ಲಿಲ್ಲ. ಇವರಿಬ್ಬರದೇ ಮೇನ್ ಆಗಿ ನನ್ನ ಪ್ರಕಾರ ಅನ್ನಿಸ್ತೈತಿ ವಿರಾಟ್ ಕೊಹ್ಲಿ ಅವ್ರು ಕೊನೆ ತನಕ ನಿಂತ್ಕೊಂಡು ಆಟ ಆಡಿದ್ರೆ ನಮ್ಮ RCB win ಆಗ್ಲಿಕ್ಕೆ ಈಸಿ ಆಗತ್ತೆ. ಏನಾದ್ರು ಮಿಡ್ಲಲ್ಲೇ ಔಟ್ ಆಗಿ ಹೋದ್ರಂತೂ ವಿರಾಟ್ ಕೊಹ್ಲಿ ಅವ್ರಿಗೆ ಅವ್ರು ಹೋದ ತರ ಮ್ಯಾಚ್ ಕೂಡ ಕೈ ತಪ್ಪು ಹೋಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಏನ್ ಮಾಡ್ಲಿಕ್ಕೂ ಬರಲ್ಲ ನಮ್ಮ RCB points table ಅಲ್ಲಿ ಸಿಕ್ಕಾಪಟ್ಟೆ ಇಲ್ಲಿ ನನ್ನ ಪ್ರಕಾರ ಹ್ಯೂಜ್ ಪ್ರಮಾಣದಲ್ಲಿ ನಮ್ಮ RCBಗೆ ಅದೇ ರೀತಿಯಾಗಿ ಎಲ್ಲ ಕೂಡ ನೋಡ್ತಾ ಇದ್ರೆ ನಮ್ಮ RCB ಇವಾಗ ಪ್ಲಸ್ 255ರಲ್ಲಿ ಇದೆ, ನಂಬರ್ 3ಗೆ ಬಂದ್ಬಿಡ್ತು ಅಂತಾನೆ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ರನ್ ರೇಟ್ ಕೊಲ್ಯಾಪ್ಸ್ ಆಗಿದೆ. ನೋಡೋಣ, ಟಾಪ್ 2ಗೆ ಆಗ್ಲೇಬೇಕು ನಮ್ಮ RCB qualify ಆಗ್ಲಿಕ್ಕೆ. ಯಾವ ರೀತಿ ಆಗತ್ತೆ ಎಲ್ಲವನ್ನ ನಾಳೆ ತಿಳಿಸ್ಕೊಡ್ತೇನೆ. ಒಟ್ಟಿನಲ್ಲಿ ನಮ್ಮ RCB ಇವತ್ತಿನ ಮ್ಯಾಚ್ ನಂತೂ ಸೋತು ಉಂಡು ಸಿಕ್ಕಾಪಟ್ಟೆ ಹ್ಯೂಜ್ ಮುಖಭಂಗನ ಅನುಭವಿಸಿದೆ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅದೇ ರೀತಿ ಸನ್ರೈಸರ್ಸ್ ಹೈದರಾಬಾದ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯಿತು. ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.